ಇವತ್ತು ನಾವು ಇಪ್ಪತ್ತನೇ ಶತಮಾನದ ಮೇಲೆ ಅಂಶ ಪ್ರಭಾವ ಬೀರಿದ ಒಬ್ಬ ವ್ಯಕ್ತಿಯ ಬಗ್ಗೆ ತಿಳಿದುಕೊಳ್ಳೋಣ. ಶತಮಾನಗಳಷ್ಟು ಹಳೆಯ ಒಂದು ಸಂಸ್ಥೆಯ ಬಾಗಿಲುಗಳನ್ನೇ ಜಗತ್ತಿಗೆ ತೆರೆದುಬಿಟ್ರು ಅವರು. ಅವರೇ ಸಂತ ಜಾನ್ ಟ್ವೆಂಟಿ ಥರ್ಡ್. ಅವರ ಒಂದು ಮಾತು ತುಂಬಾ ಪ್ರಸಿದ್ಧ: ಚರ್ಚ್ನ ಬಾಗಿಲುಗಳನ್ನ ತೆರೀರಿ, ಹೊರಗಿನಿಂದ ಹೊಸ ಗಾಳಿ ಬರ್ಲಿ. ಇದು ಸುಮ್ಮನೆ ಹೇಳಿದ ಮಾತಲ್ಲ, ಗೊತ್ತಾ? ವೇಗವಾಗಿ ಬದಲಾಗುತ್ತಿದ್ದ ಜಗತ್ತಿಗೆ ಚರ್ಚ್ ಕೂಡ ಸ್ಪಂದಿಸಬೇಕು ಅನ್ನೋದು ಅವರ ತುಂಬಾನೇ ಆಳವಾದ ನಂಬಿಕೆಯಾಗಿತ್ತು. ಹಾಗಾದರೆ ಇಂತಹ ಕ್ರಾಂತಿಕಾರಿ ಯೋಚನೆ ಬಂದಿದ್ದು ಹೇಗೆ? ಆ ವ್ಯಕ್ತಿ ಯಾರು? ಅವರ ಹಿನ್ನೆಲೆ ಏನು? ಬನ್ನಿ ನೋಡೋಣ. ಅಷ್ಟೊಂದು ಹಳೆಯ ಸಂಪ್ರದಾಯಬದ್ಧ ಸಂಸ್ಥೆಯ ಕಿಟಕಿಗಳನ್ನ ತೆಗೆದು ಹೊಸ ಗಾಳಿಯನ್ನ ಒಳಗೆ ಬಿಡಬೇಕು ಅಂದುಕೊಂಡ ಆ ವ್ಯಕ್ತಿ ಆಖಿರ್ ಯಾರು? ಅವರ ಹಿಂದಿನ ಪ್ರೇರಣೆ ಏನು? ಸರಿ, ಅವರ ನಿಜವಾದ ಹೆಸರು ಆಂಜೆಲೋ ಗಿಸೆಪೆ ರೋಂಕಾಲಿ. ಹದಿನೆಂಟುನೂರ ಎಂಬತ್ತೊಂದರಲ್ಲಿ ಉತ್ತರ ಇಟಲಿಯ ಒಂದು ಪುಟ್ಟ ಹಳ್ಳಿಯಲ್ಲಿ ಹುಟ್ಟಿದ್ದು. ಅಬ್ಬಾ, ಹದಿಮೂರು ಮಕ್ಕಳ ದೊಡ್ಡ ಸಂಸಾರದಲ್ಲಿ ಇವರು ನಾಲ್ಕನೇವರು. ಅವರದ್ದು ಒಂದು ಸಾಮಾನ್ಯ ರೈತ ಕುಟುಂಬ, ಗೇಣಿಯ ಜಮೀನಿನಲ್ಲಿ ದುಡಿತಿದ್ರು. ಅದೇ ತಮ್ಮ ಈ ಮಣ್ಣಿನ ಹಿನ್ನೆಲೆಯ ಬಗ್ಗೆ ಅವರಿಗೆ ಯಾವತ್ತೂ ಹೆಮ್ಮೆ ಇತ್ತು. ಚಿಕ್ಕ ವಯಸ್ಸಿನಲ್ಲೇ ಜನಸೇವೆ ಮಾಡಬೇಕು ಅಂತ ಸೆಕ್ಯುಲರ್ ಫ್ರಾನ್ಸಿಸ್ಕನ್ ಪಂಥಕ್ಕೆ ಸೇರ್ಕೊಂಡ್ರು. ಬಹುಶಃ ಜನರ ಬಗ್ಗೆ ಅವರಿಗಿದ್ದ ಕಾಳಜಿಗೆ ಅಲ್ಲೇ ಅಡಿಪಾಯ ಬಿತ್ತು ಅಂತ ಅನ್ಸುತ್ತೆ. ಅವರ ಜೀವನದ ಮುಂದಿನ ಹಂತವನ್ನು ನೋಡೋಣ. ಈ ಅನುಭವಗಳು ಅವರನ್ನು ಒಬ್ಬ ನುರಿತ ರಾಜತಾಂತ್ರಿಕನಾಗಿ ಮತ್ತು ಮಾನವತಾವಾದಿಯಾಗಿ ಹೇಗೆ ರೂಪಿಸಿದವು ಅನ್ನೋದನ್ನು ಈಗ ಅರ್ಥ ಮಾಡ್ಕೊಳ್ಳೋಣ. ಅವರ ಪಯಣ ನಿಜಕ್ಕೂ ಅಸಾಮಾನ್ಯ. ದೇವತಾಶಾಸ್ತ್ರದಲ್ಲಿ ಡಾಕ್ಟರೇಟ್ ಮುಗಿಸಿ ಧರ್ಮಗುರುವಾದ್ರು. ಮೊದಲ ಮಹಾಯುದ್ಧದಲ್ಲಿ ಯುದ್ಧಭೂಮಿಯಲ್ಲಿ ಗಾಯಾಳುಗಳಿಗೆ ಸಹಾಯಕರಾಗಿ ಸ್ಟ್ರೆಚ್ಚರ್ ಹೊರುವವರಾಗಿ ಸೇವೆ ಸಲ್ಲಿಸಿದ್ರು. ಆಮೇಲೆ ಬಲ್ಗೇರಿಯಾದಲ್ಲಿ ಪೋಪ್ ಪ್ರತಿನಿಧಿಯಾಗಿ ಅವರ ರಾಜತಾಂತ್ರಿಕ ವೃತ್ತಿ ಶುರುವಾಯಿತು. ಹತ್ತೊಂಬತ್ತು ನೂರ ನಲವತ್ನಾಲ್ಕರಲ್ಲಿ ಆಗ ತಾನೇ ವಿಮೋಚನೆಗೊಂಡಿದ್ದ ಫ್ರಾನ್ಸ್ಗೆ ವ್ಯಾಟಿಕನ್ ರಾಯಭಾರಿಯಾಗಿ, ಅಂದ್ರೆ ಅಪೋಸ್ಟಾಲಿಕ್ ನೂನ್ಸಿಯೋ ಆಗಿ ಹೋದ್ರು. ಹೀಗೆ ಅನೇಕ ಜವಾಬ್ದಾರಿಗಳನ್ನು ನಿಭಾಯಿಸಿ ತಮ್ಮ ಎಪ್ಪತ್ತೊಂದನೇ ವಯಸ್ಸಿನಲ್ಲಿ ವೆನಿಸ್ನ ಪೇಟ್ರಿಯಾರ್ಕ್ ಮತ್ತು ಕಾರ್ಡಿನಲ್ ಆದ್ರು. ಅಂದ್ರೆ ಯುದ್ಧಭೂಮಿಯ ಕರಾಳತೆಯಿಂದ ಹಿಡಿದು ಅಂತಾರಾಷ್ಟ್ರೀಯ ರಾಜತಾಂತ್ರಿಕತೆಯ ಸಂಕೀರ್ಣತೆಗಳವರೆಗೆ ಅವರ ಈ ಎಲ್ಲ ಅನುಭವಗಳು ಯುದ್ಧ ಅಂದ್ರೆ ಎಷ್ಟು ಭೀಕರ ಅಂತ ಅವರಿಗೆ ನೇರವಾಗಿ ತೋರಿಸಿದ್ವು. ಇದರ ಜೊತೆಗೆ ಸಂವಾದ ಮತ್ತು ಶಾಂತಿಯ ಮಹತ್ವದ ಬಗ್ಗೆ ಅವರಲ್ಲಿ ಒಂದು ಆಳವಾದ ನಂಬಿಕೆ ಹುಟ್ಟುಕೊಳ್ಳಲು ಕಾರಣವಾಯಿತು. ಇತಿಹಾಸದ ಅತ್ಯಂತ ಕರಾಳ ದಿನಗಳಲ್ಲಿ ಅವರ ಧೈರ್ಯ ಮತ್ತು ಮಾನವೀಯತೆ ಹೇಗೆ ಮಿಂಚಿತು ಅನ್ನೋದಕ್ಕೆ ಒಂದು ಅದ್ಭುತ ಉದಾಹರಣೆ ಇದೆ, ಅದನ್ನೀಗ ನೋಡೋಣ. ಇಪ್ಪತ್ನಾಲ್ಕು ಸಾವಿರ.
ಇದೊಂದು ದೊಡ್ಡ ಸಂಖ್ಯೆಯಲ್ವಾ? ಏನಿದು ಅಂತ ಯೋಚನೆ ಬರ್ತಿರ್ಬೋದು. ಈ ಸಂಖ್ಯೆಯ ಹಿಂದೆ ಒಂದು ನಂಬಲಾಗದ ಧೈರ್ಯದ ಕಥೆ ಇದೆ. ಇದು ಎರಡನೇ ಮಹಾಯುದ್ಧದ ಸಮಯದಲ್ಲಿ ಟರ್ಕಿಯಲ್ಲಿದ್ದಾಗ ಆರ್ಚ್ ಬಿಷಪ್ ರೋಂಕಾಲಿಯವರು ನಾಜಿಗಳ ಹತ್ಯಾಕಾಂಡದಿಂದ ಬಚಾವ್ ಮಾಡೋಕೆ ಸಹಾಯ ಮಾಡಿದ ಯಹೂದಿ ಜನರ ಅಂದಾಜು ಸಂಖ್ಯೆ. ಹಾಗಾದ್ರೆ ಇದನ್ನ ಅವರು ಸಾಧಿಸಿದ್ ಹೇಗೆ? ತಮ್ಮ ರಾಜತಾಂತ್ರಿಕ ಸ್ಥಾನವನ್ನು ಬಳಸಿಕೊಂಡು ಟರ್ಕಿಯಲ್ಲಿದ್ದ ಜರ್ಮನ್ ರಾಯಭಾರಿ ಸೇರಿದಂತೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆ ಸಂಬಂಧ ಬೆಳೆಸಿದ್ರು. ಆಮೇಲೆ ಅಪಾಯದಲ್ಲಿದ್ದ ಸಾವಿರಾರು ಯಹೂದಿ ಜನರಿಗೆ ನಕಲಿ ದೀಕ್ಷಾಸ್ನಾನದ ಸರ್ಟಿಫಿಕೇಟ್ ಮತ್ತು ವೀಸಾಗಳನ್ನು ಒದಗಿಸಿ ಅವರು ಪ್ಯಾಲೆಸ್ಟೀನ್ಗೆ ಸುರಕ್ಷಿತವಾಗಿ ಹೋಗಲು ಸಹಾಯ ಮಾಡಿದ್ರು. ಇದು ಅವರಲ್ಲಿದ್ದ ಮಾನವೀಯತೆಗೆ ಒಂದು ದೊಡ್ಡ ಸಾಕ್ಷಿ. ಈ ಅದ್ಭುತ ಕೆಲಸಕ್ಕಾಗಿ ಎರಡು ಸಾವಿರದ ಹನ್ನೊಂದರಲ್ಲಿ ಇಸ್ರೇಲ್ ಸರ್ಕಾರ ಅವರಿಗೆ ಮರಣೋತ್ತರವಾಗಿ ರಾಷ್ಟ್ರಗಳ ನಡುವಿನ ನೀತಿವಂತ ಅನ್ನುವ ಅತ್ಯುನ್ನತ ಗೌರವವನ್ನು ಕೊಟ್ಟು ಸನ್ಮಾನಿಸಿತು. ಅವರ ನಿಸ್ವಾರ್ಥ ಸೇವೆಯ ಮಹತ್ವ ಎಂಥದ್ದು ಅಂತ ಇದರಿಂದ ಗೊತ್ತಾಗುತ್ತೆ. ಈಗ ಅವರ ಜೀವನದ ಅತ್ಯಂತ ಪ್ರಸಿದ್ಧ ಅಷ್ಟೇ ಅಲ್ಲ, ಒಂದು ದೊಡ್ಡ ಬದಲಾವಣೆಗೆ ಕಾರಣವಾದ ಅಧ್ಯಾಯಕ್ಕೆ ಬರೋಣ, ಅವರ ಅನಿರೀಕ್ಷಿತ ಪೋಪ್ ಪದವಿ. ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ತಮ್ಮ ಎಪ್ಪತ್ತೇಳನೇ ವಯಸ್ಸಿನಲ್ಲಿ ಕಾರ್ಡಿನಲ್ ರೊಂಕಾಲಿ ಪೋಪ್ ಆಗಿ ಆಯ್ಕೆಯಾದರು. ಆಗ ಅವರ ವಯಸ್ಸನ್ನು ನೋಡಿ ಎಲ್ಲರೂ ಇವರೊಬ್ರು ತಾತ್ಕಾಲಿಕ ಹಂಗಾಮಿ ಪೋಪ್ ಅಷ್ಟೇ ಅಂತ ಭಾವಿಸಿದ್ರು. ಆದರೆ ಅವರು ಎಲ್ಲರ ನಿರೀಕ್ಷೆಗಳನ್ನೂ ಮೀರಿ ಇತಿಹಾಸವನ್ನೇ ಬದಲಾಯಿಸಲಿದ್ರು. ಆಯ್ಕೆಯಾದ ಕೇವಲ ಮೂರು ತಿಂಗಳಲ್ಲೇ ಅವರು ಇಡೀ ಜಗತ್ತಿಗೆ ಒಂದು ಶಾಕ್ ಕೊಟ್ರು. ಸುಮಾರು ನೂರು ವರ್ಷಗಳಲ್ಲಿ ಮೊದಲ ಬಾರಿಗೆ ವಿಶ್ವದಾದ್ಯಂತ ಬಿಷಪ್ಗಳ ಒಂದು ಬೃಹತ್ ಸಮ್ಮೇಳನ ನಡೆಸುವುದಾಗಿ ಘೋಷಣಿಸಿದ್ರು. ಇದು ನಿಜಕ್ಕೂ ಎಲ್ಲ ನಿರೀಕ್ಷೆಗಳನ್ನು ತಲೆಕೆಳಗು ಮಾಡಿತ್ತು. ಇದೇ ಐತಿಹಾಸಿಕ ಎರಡನೇ ವ್ಯಾಟಿಕನ್ ಸಮ್ಮೇಳನ ಅಥವಾ ವ್ಯಾಟಿಕನ್ ಟೂ. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಆಧುನಿಕ ಪ್ರಪಂಚದ ಸವಾಲುಗಳಿಗೆ ಮತ್ತು ಹೊಸ ಅವಕಾಶಗಳಿಗೆ ಕ್ಯಾಥಲಿಕ್ ಚರ್ಚ್ ಹೇಗೆ ಸ್ಪಂದಿಸಬೇಕು ಅಂತ ಚರ್ಚೆ ಮಾಡುವುದಾಗಿತ್ತು. ಈ ಸಮ್ಮೇಳನ ಚರ್ಚ್ನ ಧೋರಣೆಯಲ್ಲಿ ಒಂದು ದೊಡ್ಡ ಬದಲಾವಣೆ ತಂದಿತು. ವಿನಾಶದ ಭವಿಷ್ಯ ನುಡಿಯುವ ಮತ್ತು ಕಠೋರವಾಗಿರುವ ಹಳೆಯ ದಾರಿಯನ್ನು ಬಿಟ್ಟು ಜಾನ್ ಟ್ವೆಂಟಿ ತ್ರೀ ಅವರು ಕಾಲಕ್ಕೆ ತಕ್ಕಂತೆ ಯೋಚಿಸುವ ಮತ್ತು ಕರುಣೆಯ ಔಷಧಿಯನ್ನು ಬಳಸುವ ಹೊಸ ದಾರಿಯನ್ನು ತೋರಿಸಿಕೊಟ್ರು. ಅವರು ತಮ್ಮ ಕೊನೆಗಾಲದಲ್ಲಿ ಹೇಳಿದ ಈ ಮಾತು ಅವರ ದೃಷ್ಟಿಕೋನವನ್ನೇ ಹಿಡಿದಿಡ್ತದೆ. ಸುವಾರ್ತೆ ಬದಲಾಗಿಲ್ಲ, ನಾವು ಅದನ್ನು ಇನ್ನಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಶುರು ಮಾಡಿದ್ದೇವೆ. ಅಂದರೆ ಚರ್ಚ್ ತನ್ನ ಮೂಲ ಸಂದೇಶದೊಂದಿಗೆ ಹೊಸ ರೀತಿಯಲ್ಲಿ ಮತ್ತೆ ತೊಡಗಿಸ್ಕೊಳ್ಬೇಕು ಅನ್ನೋದೇ ಅವರ ನಂಬಿಕೆಯಾಗಿತ್ತು. ಈಗ ಅವರು ಚರ್ಚ್ ಮತ್ತು ಇಡೀ ಜಗತ್ತಿನ ಮೇಲೆ ಬೀರಿದ ಶಾಶ್ವತ ಪ್ರಭಾವವನ್ನು ಒಮ್ಮೆ ನೋಡೋಣ. ಅವರ ಪ್ರಭಾವ ಕೇವಲ ಆ ಸಮ್ಮೇಳನಕ್ಕೆ ಸೀಮಿತವಾಗಿರಲಿಲ್ಲ. ಅವರ ಮೇಟರ್ ಎಟ್ ಮ್ಯಾಜಿಸ್ಟ್ರಾ ಅನ್ನೋ ಸುತ್ತೋಲೆ ಸಾಮಾಜಿಕ ನ್ಯಾಯ ಮತ್ತು ಕಾರ್ಮಿಕರ ಹಕ್ಕುಗಳ ಬಗ್ಗೆ ಮಾತಾಡಿದ್ರೆ, ಪೇಸೆಮ್ ಇಂಟೆರಿಸ್ ಅಂದ್ರೆ ಭೂಮಿಯಲ್ಲಿ ಶಾಂತಿ ಅನ್ನೋ ಸುತ್ತೋಲೆಯು ಕೇವಲ ಕ್ಯಾಥೋಲಿಕರಿಗೆ ಮಾತ್ರವಲ್ಲ, ಜಗತ್ತಿನ ಎಲ್ಲ ಒಳ್ಳೆಯ ಮನಸ್ಸಿನ ಜನರಿಗೆ ಶಾಂತಿ ಮತ್ತು ಮಾನವ ಹಕ್ಕುಗಳಿಗಾಗಿ ಕರೆ ನೀಡಿತ್ತು.
ಅಷ್ಟೇ ಅಲ್ಲ, ಅವರ ರಾಜತಾಂತ್ರಿಕ ಕೌಶಲ್ಯಗಳು ಜಗತ್ತನ್ನೇ ಒಂದು ದೊಡ್ಡ ಅನಾಹುತದಿಂದ ಪಾರು ಮಾಡಿದ್ವು. ಶೀತಲ ಸಮರದ ಅತ್ಯಂತ ಅಪಾಯಕಾರಿ ಘಟ್ಟವಾಗಿದ್ದ ಸಾವಿರದ ಒಂಬೈನೂರ ಅರವತ್ತೆರಡರ ಕ್ಯೂಬನ್ ಕ್ಷಿಪಣಿ ಬಿಕ್ಕಟ್ಟಿನ ಸಮಯದಲ್ಲಿ ಅಮೆರಿಕ ಮತ್ತು ಸೋವಿಯತ್ ಒಕ್ಕೂಟದ ನಡುವೆ ಮಧ್ಯಸ್ಥಿಕೆ ವಹಿಸಿ ಪರಮಾಣು ಯುದ್ಧವನ್ನು ತಪ್ಪಿಸಲು ಸಹಾಯ ಮಾಡಿದರು.
ಅವರ ಜೀವನದ ಧ್ಯೇಯವಾಕ್ಯ ಒಬೇಡಿಯನ್ಷಿಯಾ ಎಟ್ ಪ್ಯಾಕ್ಸ್, ಅಂದರೆ ವಿಧೇಯತೆ ಮತ್ತು ಶಾಂತಿ. ಈ ಎರಡು ಪದಗಳು ಅವರ ಇಡೀ ಜೀವನದ ಸಾರವನ್ನು ಹೇಳುತ್ತವೆ.
ಕೊನೆಯದಾಗಿ, ಇವತ್ತಿಗೂ ಅವರನ್ನ ಬಹಳ ಪ್ರೀತಿಯಿಂದ ಒಳ್ಳೆಯ ಪೋಪ್ ಜಾನ್ ಅಂತಾನೆ ಕರೆಯಲಾಗುತ್ತೆ. ಅವರ ಆತ್ಮೀಯತೆ, ಹಾಸ್ಯಪ್ರಜ್ಞೆ ಮತ್ತು ನಮ್ರತೆ ಜಗತ್ತಿಗೆ ಹೆಚ್ಚು ತೆರೆದ, ಜನರೊಂದಿಗೆ ಬೆರೆಯುವ ಮತ್ತು ಕರುಣೆಯುಳ್ಳ ಚರ್ಚ್ನ ಪರಂಪರೆಯನ್ನು ಬಿಟ್ಟೋಯ್ತು.
ಇದೆಲ್ಲವೂ ನಮ್ಮನ್ನ ಒಂದು ಪ್ರಮುಖ ಪ್ರಶ್ನೆಯ ಮುಂದೆ ತಂದು ನಿಲ್ಲಿಸ್ತದೆ. ಹೆಚ್ಚಾಗಿ ಮುಚ್ಚಿದ ಬಾಗಿಲುಗಳನ್ನೇ ಇಷ್ಟಪಡುವ ಇವತ್ತಿನ ಜಗತ್ತಿನಲ್ಲಿ ಸಂತ್ ಜಾನ್ ಟ್ವೆಂಟಿ ತ್ರೀ ಅವರು ಬಿಟ್ಟು ಹೋದ ತೆರೆದ ಮನಸ್ಸಿನ ಈ ಪರಂಪರೆ ಹೇಗೆ ಉಳಿದುಕೊಳ್ಳಲು ಸಾಧ್ಯ? ಇದು ಬಹುಶಃ ನಮ್ಮೆಲ್ಲರ ಚಿಂತನೆಗೆ ಬಿಟ್ಟ ಪ್ರಶ್ನೆ.